ಹಾಯ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ತುಂಬ ಚಿಕ್ಕ ವಿಡಿಯೋ. ಚೋಟುಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ ಗೊತ್ತಾ? ಅವನಿಗೆ ಒಬ್ಬರು ಸರ್ ಇದ್ದಾರೆ, ಅವರು ಅವನಿಗೆ ಅಂತ ಗಿಫ್ಟ್ ಕೊಟ್ಟಿರೋದು ಇದು. ಇವತ್ತು ಅವನು ಹುಟ್ಟಾಗಿಂದ ಇಲ್ಲಿವರೆಗೂ ಫಸ್ಟ್ ಟೈಮ್ ಗಿಫ್ಟ್ ಕೊಟ್ಟಿರೋದು. ಅವನು ಎಷ್ಟು ಎಕ್ಸೈಟ್ ಆಗಿದ್ದಾನೆ ಅಂದರೆ, ಏನಿದು ಇಷ್ಟು ದೊಡ್ಡದಾಗೈತಲ್ಲ ಬಾಕ್ಸು, ಅಮ್ಮ ಕೊಟ್ಲಲ್ಲ ಅಂತ ಹೇಳ್ಬಿಟ್ಟು ಹಿಡ್ಕೊಂಡೇ ಕೂತಿದ್ದ. ಅವನೊಂಥರ ಎಕ್ಸೈಟ್ಮೆಂಟ್ ಜಾಸ್ತಿ ಅವನಿಗೆ. ಈಗ ಅದನ್ನು ಓಪನ್ ಮಾಡೋನು ನೋಡ್ಬಿಡ್ಬೇಕು ಏನಿದೆ ಅದ್ರೊಳಗಡೆ ಅಂತ. ನೋಡಿ, ಅವನು ಇವಾಗ ಕುಟ್ಟುತ್ತಾ ಇದ್ದಾನೆ, ಎಲ್ಲ ಮಾಡ್ತಾ ಇದ್ದಾನೆ, ಏನು ಬರ್ತಾನೆ ಇಲ್ಲ. ಸೊ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವ್ರು ಕೇಳಿದ್ರಲ್ಲ, ಚೋಟು ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲಿ ಹೇಗಿರ್ತಾನೆ ಅಂತ, ಅವನು ಯಾವ ಥರ ಇರ್ತಾನೆ, ಏನೆಲ್ಲ ತೀಟೆ ಮಾಡ್ತಾನೆ ಅಂತ ನಾನು ನಿಮಗೆ ಒಂದಿನ ವಿಡಿಯೋ ಮಾಡಿ ಹಾಕ್ತೀನಿ ಅವನ ಬಗ್ಗೆ. ಸೊ ಸ್ವಲ್ಪ ವಿಡಿಯೋ ಹಿಂದಿನ ವ್ಲಾಗಲ್ಲೂ ಇದೆ, ಚೋಟು ನಾಯೆಲ್ಲ ಗೋಳು ಇಕ್ಕೊಳ್ಳೋದು, ಬೆಳಗ್ಗೆ ಎದ್ಬಿಟ್ಟು ಅವ್ನು ಏನೇನೆಲ್ಲ ಮಾಡ್ತಾನೆ ಅಂತ. ನೆಕ್ಸ್ಟು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ರಿ, ಚೋಟು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನು ಮಾಡ್ತಾನೆ ಅಕ್ಕ, ಅದನ್ನು ಒಂದು ವ್ಲಾಗ್ ಮಾಡಿ ಅಂತ ಹೇಳಿ. ಆದಷ್ಟು ಬೇಗ ಚೋಟುದು ಕೂಡ ವ್ಲಾಗ್ ಮಾಡ್ತೀನಿ. ಅವ್ನು ಎಷ್ಟು ತೀಟೆ ಮಾಡ್ತಾನೆ, ಊಟ ಯಾವಾಗ ಮಾಡ್ತಾನೆ, ಎಷ್ಟು ನಿದ್ದೆ ಮಾಡ್ತಾನೆ, ಅವ್ನು ಯಾವಾಗ ಎದ್ದೊಳ್ತಾನೆ, ಏನೆಲ್ಲ ಮಾಡ್ತಾನೆ ಅಂತ ನಾನು ನಿಮಗೆ ಕಂಪಲ್ಸರಿ ತೋರಿಸೇ ತೋರಿಸ್ತೀನಿ. ಸೊ ಇವತ್ತಿನ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನೋಡಿದ್ದೀರಾ, thank you so much. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅವ್ನಿಗೇನೋ ಒಂಥರ ಖುಷಿ ಆಗಿಬಿಟ್ಟೈತೆ, ಇವಾಗ ಚಾಕ್ಲೇಟು ಬಿಚ್ಚಿ ತಿನ್ನಬೇಕು ಅನ್ನೋಷ್ಟು ಕಾತ್ರದಲ್ಲಿದ್ದಾನೆ ಅವನು. So thank you so much. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.